ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಸೊಪ್ಪಿನ ಪಲ್ಯ ಮಾಡಾಕತ್ತೀನಿ. ಇದು ನೋಡಿದ್ರೆ ಗೊತ್ತಾಗ್ತೈತಿ ಈರುಳ್ಳಿ ಸೊಪ್ಪು ಅಂತ ಹೇಳಿ. ಈರುಳ್ಳಿ ಸೊಪ್ಪು ರೊಟ್ಟಿ ಜೋಡಿ ಇಟ್ಕೊಂಡು ಸೈಡಲ್ಲಿ ಹಂಗೆ ತಿನ್ನಾಕೂ ಭಾಳ ಮಸ್ತ್ ಇರ್ತೈತಿ ಮತ್ತು ಆರೋಗ್ಯಕ್ಕೆ ಭಾಳ ಒಳ್ಳೇದು. ಇದನ್ನು ಈ ಥರ ತೊಳ್ಕೊಂಡು ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡೀನಿ. ಈರುಳ್ಳಿನ ಎಲ್ಲನೂ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡೀನಿ. ಮತ್ತು ಈಗ ಹೆಂಗೆ ಮಾಡೋದು ಪಲ್ಯ ಅನ್ನೋದನ್ನು ತೋರಿಸ್ತೀನಿ. ಪಲ್ಯ ಕೂಡ ಮಾಡ್ಬೋದು ಇದರಿಂದ. ಈಗ ಬಾಳ್ಗೀಗ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ರಿ, ನೀರು ಒಟ್ಟ ಮುಟ್ಟಿಸ್ಬಾರ್ದು. ಇದಕ್ಕೆ ಸ್ವಚ್ಛಾಗಿ ತೊಳೆದಿಟ್ಕೊಂಡು ಹೆಚ್ಚಿ ಇಟ್ಕೋಬೇಕು ತೊಳೆದು. ನಾನು ತೋರಿಸ್ತೇನೆ ನೋಡ್ರಿ. ಈಗ ಈ ಥರ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೇನಿ. ಅದ್ರ ಹಿಂದೆ ಈರುಳ್ಳಿ ಇರ್ತಾವಲ್ಲ ಸಣ್ಣವು, ಅವನು ಕಟ್ ಮಾಡ್ಕೋಬೇಕು. ಈಗ ಎಣ್ಣೆ ಕಾದಿಂದ ಈರುಳ್ಳಿ ಹಾಕ್ಕೋಬೇಕು. ಭಾಳ ಸಿಂಪಲಾಗಿ ಮಾಡ್ಕೋಬೋದು ಇದನ್ನ. ಕಬ್ಬಿಣಾಂಶ ಜಾಸ್ತಿ ಇರೋದ್ರಿಂದ ಇದನ್ನು ಆಗಾಗ ನೀವು ಮಾಡ್ಕೊಂಡು ತಿನ್ನಿರಿ, ಭಾಳ ಮಸ್ತ್ ಇರ್ತೈತಿ ಇದು ಪಲ್ಯ. ರೊಟ್ಟಿ ಜೋಡಿ ಭಾಳ ಒಳ್ಳೆ ಕಾಂಬಿನೇಷನ್ ರೀ ಇದು. ಈಗ ಅರಿಶಿನದ ಪೌಡ್ರು ಸ್ವಲ್ಪ ಹಾಕ್ಕೊಳಕತ್ತೀನಿ. ಇನ್ನೂ ಒಂದು ಈಗ ಮಿಕ್ಸರ್ ಸಣ್ಣ ಜಾರೊಳಗೆ ನಾನು ಈಗ ಮೆಣಸಿನ್ಕಾಯಿ ಒಂದು 4-5 ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಇಟ್ಕೊಂಡೇನಿ ರೆಡಿನ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕ್ರಿ. ಇದಕ್ಕೆ ಹಸಿ ಮೆಣಸಿನ್ಕಾಯಿ ಪೇಸ್ಟ ಹಾಕ್ಕೊಳ್ರಿ, ಭಾಳ ಮಸ್ತ್ ಆಗ್ತೈತಿ ನೋಡಿರಿ. ನಾನು ರೆಡಿ ಮಾಡಿ ಇಟ್ಕೊಂಡೇನಿ. ಖಾರ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ, ಭಾಳ ರುಚಿ ಕೊಡ್ತೈತಿ ಅಂತಲೇ ಹೇಳ್ಬೋದು. ಈ ಹಸಿ ಮೆಣಸಿನ್ಕಾಯಿ ಪೇಸ್ಟ್, ಬರೀ ಹಸಿ ಮೆಣಸಿನ್ಕಾಯಿನ ಸ್ವಚ್ಛಾಗಿ ತೊಳ್ಕೊಂಡು ನೀರು ಹಾಕ್ಲಿಲ್ಲಂಗೆ ಇದನ್ನು ಈ ಥರ ಪೇಸ್ಟ್ ಮಾಡ್ಕೊಂಡೇನಿ. ಚಲೋ ಹೊತ್ನಾಗಿ ಮಿಕ್ಸ್ ಮಾಡ್ಕೊಳೋಣ, ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಲ್ರಿ. ಯಾರೆಲ್ಲ ಹೊಸದಾಗಿ ಫಸ್ಟ್ ಟೈಮ್ ನೋಡಕತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ನಿಮ್ಮ ಫ್ಯಾಮ್ಲಿ ಗ್ರೂಪು ಫ್ರೆಂಡ್ಸ್ ಗ್ರೂಪಿಗೆ ಶೇರ್ ಮಾಡಿರಿ. ಈಗ ನೋಡಿರಿ, ನಾನು ಒಂದು ಸ್ವಲ್ಪ ಕೈಯಾಡಿಸ್ಕೊಂಡೇನಿ. ಕೈಯಾಡಿಸ್ಕೊಂಡು ಈಗ ಇದಕ್ಕೆ ನಾವೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದನ್ನು ಹಾಕ್ಕೋಬೇಕು. ಪಲ್ಯನ ಸೊಪ್ಪು ಐತಲ್ಲ ಅದನ್ನು ಇದ್ರ ಜೋಡಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ತಾಳಿಸ್ಬೇಕು. ಅಂದ್ರೆ ಕೈಯಾಡಿಸ್ಕೊಂಡು ಬೇಯೋವರೆಗೂ ಚೆಂದಾಗಿ ನೀರು ಹಾಕ್ಲಿಲ್ಲಂಗೆ ಈ ಎಣ್ಣೆ ಒಳಗನ ಇದನ್ನು ಬೇಯಿಸ್ಕೋಬೇಕು. ರೊಟ್ಟಿ ಬಿಸಿ ಬಿಸಿ ಜೋಳದ ರೊಟ್ಟಿ, ಈ ಪಲ್ಯ ಒಂದು ಯಾವ್ದಾರ ಬ್ಯಾಳಿ ಪಲ್ಯ ಆಗಲಿ, ಕಾಳಿನ ಪಲ್ಯ ಇಲ್ಲ ತರಕಾರಿ ಪಲ್ಯ, ಸೈಡಲ್ಲಿ ಕೆಂಪು ಚಟ್ನಿ ಭಾಳ ಮಸ್ತ್ ಇರ್ತೈತೆ ನೋಡಿರಿ. ಈಗ ರೆಡಿ ಮಾಡಿದ ಈರುಳ್ಳಿ ಸೊಪ್ಪು ನಾನು ಹಾಕ್ಕೊಳಕತ್ತೀನಿ ನೋಡ್ಬೋದು. ಇದು ನೋಡೋಕೆ ಎಷ್ಟು ಅನ್ನಿಸ್ತೈತಿ, ಆಮೇಲೆ ಕರ್ಗಿಂದ ಸ್ವಲ್ಪ ಆಗುತ್ತೆ ಪಲ್ಯ ಇದು. ನಾನು 2 ಕಟ್ಟಿದ್ವು, 2 ಕಟ್ಟು ತೊಗೊಂಡಿದ್ದೆ.
ನೀರು ಒಟ್ಟ ಮುಟ್ಟಿಸ್ಬೇಡ್ರಿ, ಅದು ತೊಳೆದಿರ್ತೇವಲ್ಲ ಅದ ನೀರು ಇರ್ತೈತಿ. ಇದನ್ನು ಚಲೋತ್ನಾಗಿ ಆ ಪ್ಲೇಟ್ ಮುಚ್ಚಿ ಒಂದು ಸ್ವಲ್ಪ ಬೇಯಿಸ್ಕೋಬೇಕು. ಆಗಾಗ ನೋಡ್ತೀರಿ ತಳ ಹಿಡಿತೈತಿ ಅದಕ್ಕೆ. ಈಗ ನೋಡ್ರಿ ಪ್ಲೇಟ್ ತೆಗಿದ್ಮೇಲೆ ಇಷ್ಟು ಬೆಂದೈತಿ. ಇನ್ನೊಂದು ಸ್ವಲ್ಪ ಕೈ ಆಡಿಸ್ಕೊಂಡ್ರೆ ಈ ಪಲ್ಯ ರೆಡಿ ಆಯ್ತು. ಆಗಲೇ ಇಷ್ಟಕ್ಕೊಂಡು ಕಾಣಿಸ್ತು ಸೊಪ್ಪು. ಈಗ ಕರಗಿ ಈ ಥರ ಆಗೈತಿ. ಎಣ್ಣೆ ಒಳಗನ ಇದನ್ನು ಬೇಯಿಸ್ಕೊಂಡಿರೋದು. ಒಂದು ನಾನು ನೋಡಾಕತ್ತೀನಿ ಬೆಂದತೆ ಇಲ್ಲ ಅಂಥೇಳಿ. ಮಸ್ತ್ ಇರ್ತೈತೆ ರೀ, ಒಂದ್ಸಾರಿ ಮಾಡ್ಕೊಂಡು ತಿನ್ನಿರಿ. ಇದನ್ನ ಹೆಂಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಎಂಥ ರೆಸಿಪಿ ಬೇಕು ಅನ್ನೋದು ಕೂಡ ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ನಮಸ್ಕಾರ.